Marketing society ಚುನಾವಣೆ ಸೋಲಿನ ನಂತರ ಹಿರಿಯ ಸಹಕಾರಿ ಧುರೀಣ, ಸಹಕಾರಿ ರತ್ನ ಪ್ರಶಸ್ತಿ ಪುರಸ್ಕೃತರಾದ ವಿ.ಎನ್. ಭಟ್ ರವರ ಹೇಳಿಕೆ ಹತಾಶ ಭಾವನೆಯಿಂದ ಕೂಡಿದೆ. ಅದು ಅವರ ಘನತೆಗೆ ತಕ್ಕಂತ ಹೇಳಿಕೆಯಲ್ಲ. ಅವರ ಹೇಳಿಕೆಯನ್ನು ಖಂಡಿಸುತ್ತೇವೆ ಎಂದು ಮಂಕಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗೋವಿಂದ ನಾಯ್ಕ್ ಹೇಳಿದರು. ಪಟ್ಟಣದ ಖಾಸಗಿ ಹೋಟೆಲ್ನಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದರು. ಮತದಾನ ಮುಗಿದ ಮೇಲೆ ಒಟ್ಟಿಗೆ ನಿಲ್ಲಿಸಿ ಫೋಟೋ ತೆಗೆದಿದ್ದಾರೆ. ಕುಮಟಾ ಟ್ರೆಜರಿಗೆ ಬರಲು ಹೇಳಿದ್ದಾರೆ. ಚುನಾವಣೆ ಅಧಿಕಾರಿಗಳ ಮೇಲಿನ ನಂಬಿಕೆಗೆ ಯಾರೂ ಹೋಗಿಲ್ಲ. ಮತ ಎಣಿಕೆ ಪೂರ್ವದಲ್ಲೂ ನೋಟಿಸ್ ನೀಡಿ ಮತ ಪೆಟ್ಟಿಗೆ ತರಲು ಟ್ರೆಜರಿಗೆ ಬರಲು ಹೇಳಿದ್ದರು. ಆಗಲೂ ಯಾರೂ ಹೋಗದೆ ಮತ ಎಣಿಕೆ ನಂತರ ಬೇಜವಾಬ್ದಾರಿ ಹೇಳಿಕೆ ನೀಡುವುದು ಅವರ ಘನತೆಗೆ ಒಪ್ಪುವಂತದ್ದಲ್ಲ ಎಂದರು.
ಕೃಷಿ ಹುಟ್ಟುವಳಿ ಮಾರಾಟ ಸಹಕಾರಿ ಸಂಘದಲ್ಲೇ ಸ್ಪರ್ಧೆ ಮಾಡಿ ಅವಿರೋಧವಾಗಿ ಆಯ್ಕೆಯಾದಂಥ ಹಿರಿಯ ಸಹಕಾರಿ ಧುರೀಣರು, ಸಹಕಾರಿ ರತ್ನ ಅಂತ ಪ್ರಶಸ್ತಿಯನ್ನು ಕೂಡ ಪಡ್ಕೊಂಡಂತ ವಿ.ಎನ್. ಭಟ್ರವರು ಅನೇಕ ಹೇಳಿಕೆಗಳನ್ನು, ಅಂದರೆ ದ್ವಿಮುಖ ಹೇಳಿಕೆಗಳು, ಜನರು ಅಂದರೆ ಅವರ ಮನಸ್ಥಿತಿಗಳ ಮೇಲೆ ಪರಿಣಾಮ ಬೀರುವಂತ ಒಂದು ಕೆಟ್ಟ ಹೇಳಿಕೆಗಳನ್ನು ಕೂಡ ಕೊಟ್ಟರು. ನಾವು ಆ ಒಂದು ಅವರ ಹೇಳಿಕೆಯನ್ನ ಖಂಡಿಸುವುದರ ಮೂಲಕ ನಾವೆಲ್ಲರೂ ಸೇರಿ ಅವರ ಹೇಳಿಕೆಗಳನ್ನ ಖಂಡಿಸ್ತಾ ಇದ್ದೇವೆ. ಅವರ ಹೇಳಿಕೆಗಳು ಅವರ ಒಂದು ಘನತೆಗೆ ಧಕ್ಕೆ ತರುವಂತ ಒಂದು ಹೇಳಿಕೆಗಳನ್ನ ಅವರು ಅವತ್ತು ಹೇಳಿದರು. ಅಂದ್ರೆ ಹತಾಶ ಮನೋಭಾವನೆಯಿಂದ ಅವರ ಹೇಳಿಕೆಗಳನ್ನ ಅವರು ಆಡಿದ್ದಾರೆ. ಯಾಕೆ ಇದನ್ನ ಹೇಳ್ತೇನೆ ಅಂತಂದ್ರೆ, ಅವರು ಎಷ್ಟು ಬಾರಿ ಸೋತಿದ್ದಾರೆ, ಎಷ್ಟು ಬಾರಿ ಗೆದ್ದಿದ್ದಾರೆ ಅನ್ನೋಕ್ಕಿಂತ ಬಹಳ ವರ್ಷಗಳಿಂದ ಸಹಕಾರದ ವ್ಯವಸ್ಥೆಯಲ್ಲಿ ಅವರು ಇದ್ದಾರೆ. ಆದರೆ ಅವರ ಅವತ್ತಿನ ಹೇಳಿಕೆ ಅವರ ಹತಾಶೆ ಮನೋಭಾವನೆಯನ್ನ ಎತ್ತಿ ತೋರಿಸುವಂತ ಕೆಲಸವನ್ನ ಮಾಡ್ತದೆ.
ಚುನಾವಣೆ ಅಧಿಕಾರಿ ಸವಿತಾ ಬೇತಾಳ್ಕರ್ ಮೇಲೆ ಆರೋಪ ಮಾಡುವ ಇವರು ಇದೇ ಚುನಾವಣೆ ಅಧಿಕಾರಿ ಇವರ ಗ್ರಾಮವಾದ ಹೆರಂಗಡಿ ಸೊಸೈಟಿ ಚುನಾವಣೆ ನಡೆಸಿದ್ದಾರೆ. ಅಲ್ಲಿ ಇವರೇ ಗೆದ್ದಿದ್ದಾರೆ. ಇವರು ಗೆದ್ದಲ್ಲಿ ಸರಿಯಿದೆ, ಸೋತಲ್ಲಿ ವ್ಯತ್ಯಾಸವಾಗಿದೆ ಎನ್ನುತ್ತಾರೆ. ಅವರು ಮತದಾರರನ್ನು ಪ್ರಶ್ನೆ ಮಾಡಿದ್ದಾರೆ. ಸಹಕಾರಿ ಧುರೀಣರಾಗಿ ಕನಿಷ್ಠ ಜ್ಞಾನವೂ ಇಲ್ಲ ಎನ್ನುವುದು ಬೇಸರದ ಸಂಗತಿ. ಅವರಿಗೆ ಒಂದು ನ್ಯಾಯ, ಇನ್ನೊಬ್ಬರಿಗೆ ಒಂದು ನ್ಯಾಯ. ಪಿಎಲ್ಡಿ ಬ್ಯಾಂಕಿನಲ್ಲಿ ಅವರದೇ ಆದ ಹಿಜಂಡ್ ಅಜೆಂಡಾ ಇಟ್ಟುಕೊಂಡು ಕೆಲಸ ಮಾಡಿದ್ದರು ಎಂದು ವಿ.ಎನ್. ಭಟ್ ಆರೋಪಕ್ಕೆ ತಿರುಗೇಟು ನೀಡಿದರು.
ಏನು ಅವತ್ತು ಕಾರ್ಯವನ್ನ ನಿರ್ವಹಿಸಿದ್ದಾರೆ, ಅದೇ ಚುನಾವಣಾಧಿಕಾರಿ ಇವರು ಏನು ಹೆರಂಗಡಿ ಸೊಸೈಟಿಯಲ್ಲಿ ಏನು ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ವಿ.ಎನ್. ಭಟ್ರು, ಆ ಸೊಸೈಟಿಯ ಚುನಾವಣೆಯನ್ನು ನಡೆಸಿಕೊಟ್ಟವರು ಇದೇ ಸರಿತಾ ಬೇತಾಳ್ಕರ್ ಅನ್ನುವಂತ ಒಬ್ಬ ಚುನಾವಣಾಧಿಕಾರಿ ಅಂದ್ರೆ ಅವರಲ್ಲಿ ಅವ್ರು ಗೆದ್ದಿದ್ದಾರೆ ಅಂದ್ರೆ ಅವ್ರಿಗೆಲ್ಲ ಸರಿಯಾಗಿದೆ. ಹಾಗೆ ಹಡಿಂದಬಾಳ ಸೊಸೈಟಿ ಚುನಾವಣೆ ಆಯಿತು. ಆ ಚುನಾವಣೆಯಲ್ಲಿಯೂ ಕೂಡ ಇದೇ ಸರಿತಾ ಬೇತಾಳ್ಕರ್ ಅನ್ನುವಂತ ಒಬ್ಬ ಚುನಾವಣಾಧಿಕಾರಿ ಅಲ್ಲಿ ಕೆಲಸವನ್ನ ಮಾಡಿದ್ದಾರೆ. ಅಂದ್ರೆ ನಾವೆಲ್ಲರೂ ಕೂಡ ಅದನ್ನು ಒಪ್ಕೊಂಡಿದ್ದೇವೆ. ಎಲ್ಲೂ ಕೂಡ ಚುನಾವಣಾಧಿಕಾರಿಗಳ ವಿರುದ್ಧ ಇಷ್ಟೆಲ್ಲ ಸೊಸೈಟಿಗಳು, 21 ಸೊಸೈಟಿಗಳು ನಮ್ಮ ತಾಲೂಕುಗಳಲ್ಲಿದೆ, ಅನೇಕ PLD bank ಇರ್ಬೋದು, ಅನೇಕ ಬ್ಯಾಂಕುಗಳು ಇವೆ. ಎಲ್ಲ ಚುನಾವಣೆಗಳನ್ನ ಅವರು ಅಥವಾ ಬೇರೆ ಬೇರೆ ಚುನಾವಣಾಧಿಕಾರಿಗಳು ಬಂದು ಚುನಾವಣೆಯನ್ನ ನಡೆಸಿಕೊಟ್ಟಿದ್ದಾರೆ. ಯಾರು ಕೂಡ ಆ ವ್ಯತ್ಯಾಸದ ಮಾತುಗಳನ್ನ ಆಡಿಲ್ಲ. ಆದ್ರೆ ಅವರು ಆ ಹತಾಶ ಮನೋಭಾವನೆಯಿಂದ ಆಡಿದ್ರು. ಅಂದ್ರೆ ಮತದಾರರನ್ನೇ ಪ್ರಶ್ನಿಸುವಂತ ಕೆಲಸವನ್ನ ಮಾಡಿದ್ರು. ಅಂದ್ರೆ ನಾವು ಅಭ್ಯರ್ಥಿಗಳಾಗಿ ಮತದಾರರಲ್ಲಿ ಮತವನ್ನ ಕೇಳಬೇಕು ಬಿಟ್ರೆ ಆ ನಿರ್ಣಯವನ್ನ ನಾವು ಸ್ವಾಗತಿಸಬೇಕು. ಮತದಾರರನ್ನ ಗೌರವಿಸುವಂತ ಒಂದು ಕನಿಷ್ಠ ಜ್ಞಾನ ನಮ್ಮ ಅಭ್ಯರ್ಥಿಗಳಾದವರಿಗೆ ಇರಬೇಕು. ಆದ್ರೆ ಆ ಕನಿಷ್ಠ ಜ್ಞಾನವೂ ಕೂಡ ಒಬ್ಬ ಸಹಕಾರಿ ಧುರೀಣರಿಗೆ ಇಲ್ಲದೆ ಹೋಯ್ತಲ್ಲ ಹೇಳುವಂತ ಒಂದು ದುಃಖ ಅಥವಾ ಬೇಸರ ನಮಗೆ ಆಗ್ತಾ ಇದೆ. ಈ ಸಂಸ್ಕರಣಾ ಕೇಂದ್ರದಲ್ಲಿ ಕುಮಟಾದಲ್ಲೂ ಕೂಡ ಇವರು ಸದಸ್ಯತ್ವವನ್ನು ಹೊಂದಿದ್ದಾರೆ, Honnavara ಇದರಲ್ಲೂ ಕೂಡ ಸದಸ್ಯತ್ವವನ್ನು ಹೊಂದಿದ್ದಾರೆ.
ಸಂಸ್ಕರಣೆ.
ಎರಡೂ ಕಡೆಗೆ ಸದಸ್ಯತ್ವವನ್ನು ಹೊಂದಲಿಕ್ಕೆ ಅವರಿಗೆ ಅವಕಾಶಗಳು ಇಲ್ಲ. ಅವರಿಗೆ ಪೂರಕವಾಗಿ ಅವ್ರು ಏನ್ ಬೇಕಾದ್ರೂ ಮಾಡ್ಕೊಳ್ಬಹುದು. ಮತ್ತೊಬ್ಬರನ್ನ ಆಪಾದನೆ ಮಾಡುವಾಗ ಸ್ವಲ್ಪ ಜ್ಞಾನ ಇರಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಚಂದ್ರಶೇಖರ್ ಗೌಡ ಮಾತನಾಡಿ, ಮತಪೆಟ್ಟಿಗೆ ಎಲ್ಲಿಯೋ ತೆಗೆದುಕೊಂಡು ಹೋಗಿದ್ದಾರೆ ಎಂದು ಹೇಳಿದ ಅವರ ಮಾತು ತುಂಬಾ ಬೇಸರ ತಂದಿದೆ. ನಮಗೆ ಮತದಾರರ ಮೇಲೆ ವಿಶ್ವಾಸ ಇತ್ತು, ಅವರು ಪೆಟ್ಟಿಗೆ ಮೇಲೆ ವಿಶ್ವಾಸ ಇಟ್ಟುಕೊಂಡಿದ್ದರು ಅಂತ ನಮಗೆ ಅನಿಸುತ್ತಿದೆ. ಸೋತ ಮೇಲೆ ಸೋಲು ಒಪ್ಪಿಕೊಳ್ಳಬೇಕು. ಪಿಎಲ್ಡಿ ಬ್ಯಾಂಕಿನಲ್ಲಿ ಹಣವನ್ನು ಕಾನೂನುಬದ್ಧವಾಗಿ ವರ್ಗಾವಣೆಗೆ ಅವಕಾಶ ಇದೆ ಎಂದರು.
ಚುನಾವಣೆಯಲ್ಲಿ ರಣತಂತ್ರ ಮಾಡುವುದು ಸ್ವಾಭಾವಿಕ, ಗೆಲ್ಲಬೇಕು ಅನ್ನುವಂಥದ್ದು ಎಲ್ಲರೂ ಮಾಡ್ತಾರೆ, ಹೋರಾಟ ಮಾಡ್ತಾರೆ. ಆದರೆ ಅವರೊಬ್ಬರು ಸಹಕಾರಿ ರತ್ನ ಪ್ರಶಸ್ತಿ ಪಡೆದು ಜಿಲ್ಲೆಯ ಯೂನಿಯನ್ನಿನ ಅಧ್ಯಕ್ಷರಾಗಿ ಒಂದು ಪೆಟ್ಟಿಗೆಯನ್ನು ತಗೊಂಡು ಎಲ್ಲೋ ಇಡ್ತಾರೆ, PLD ಬ್ಯಾಂಕ್ನಲ್ಲಿ ಇಡ್ತಾರೆ ಅಥವಾ ಎಲ್ಲಿ ಇಟ್ಟಿದ್ದಾರೆ ಅನ್ನೋದು ನಮಗೆ ಗೊತ್ತಿಲ್ಲ ಅನ್ನುವಂಥ ಒಂದು ಮಾತಾಡ್ತಾರಲ್ಲ, ಅದು ಬಹಳ ನೋವಾಗ್ತದೆ ನಮ್ಗೆ. ಯಾಕಂತಂದ್ರೆ ಇವರು ಈ ರೀತಿ ಮಾತಾಡ್ಬೋದಾ, ಪೆಟ್ಟಿಗೆ ತಗೊಂಡು ಹಾಗಾದ್ರೆ ಹೋಗ್ಲಿಕ್ಕೆ ಆಗ್ತದ? ಆಯ್ತು, ನಮಗೆ ಮತದಾರರ ಮೇಲೆ ವಿಶ್ವಾಸ ಇತ್ತು, ಅವರಿಗೆ ಖಾಲಿ ಪೆಟ್ಟಿಗೆ ಮೇಲೆ ಮಾತ್ರ ವಿಶ್ವಾಸ ಇತ್ತಾನೆ ನನಗೆ ಗೊತ್ತಿಲ್ಲ. ನಮ್ಮ ಮತದಾರರು ನಮಗೆ ಮತ ಮಾಡಿದ್ದಾರೆ ಅನ್ನೋ ವಿಶ್ವಾಸ ಇತ್ತು.
ಈ ವೇಳೆ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಕೃಷ್ಣಗೌಡ, ರಾಜೇಂದ್ರ ನಾಯ್ಕ್ ಬೇರಂಕಿ, ಗಜು ನಾಯ್ಕ್ ಮಂಕಿ, ಗ್ಯಾರಂಟಿ ಯೋಜನೆ ತಾಲೂಕಾ ಘಟಕದ ಅಧ್ಯಕ್ಷ ಅಣ್ಣಪ್ಪ ನಾಯ್ಕ್, ಹಿರಿಯ ಮುಖಂಡ ಅಣ್ಣಪ್ಪ ನಾಯ್ಕ್, ಸುರೇಶ್ ಶೆಟ್ಟಿ, ಐವಿ ನಾಯ್ಕ್, ಅಣ್ಣಪ್ಪ ಗೌಡ, ರಾಜೇಶ್ ನಾಯ್ಕ್, ವಿಶಾಲ್ ಭಟ್, ಶ್ರೀಧರ್ ನಾಯ್ಕ್ ಇನ್ನಿತರು ಮುಖಂಡರು ಇದ್ದರು. Nagaraj Naik, Nudisiri news, Honnavar.